ಎಲ್ಲ ಗೌರವಾನ್ವಿತ ಬಂಧುಗಳೇ, ವಿಧಿಯ ಆಟದ ಮುಂದೆ ನಾವು ಎಲ್ಲ ತೃಣ ಮಾತ್ರ ಸಮಾನರು. ಭಗವಂತ ನಮ್ಮನ್ನ ಹರಸಿ ಆಶೀರ್ವದಿಸಿದರೆ ಮಾತ್ರ ಆರೋಗ್ಯವಂತರಾಗಿ ಸಂಸ್ಕಾರವಂತರಾಗಿ ಬಾಳ್ಲಿಕ್ಕೆ ಸಾಧ್ಯ. ಇವತ್ತು ಅಣ್ಣವರು ಹೇಳಿದಾಗೆ ತಾಯಿ ತಂದೆಯರನ್ನ ಮಕ್ಕಳು ಯಾವತ್ತೋ ಮರ್ತಾಗೋಯ್ತು. ಏನಾದ್ರೂ ಕೇಳಕ್ ಹೋದ್ರೆ ನಾನೇನು ಇರು ಅಂತ ಹೇಳಿದ್ನ, ನಿಮ್ಮ ಹುಟ್ಸು ಅಂತ ಹೇಳಿದ್ನ, ಅಪ್ಲಿಕೇಶನ್ ಹಾಕಿದ್ನ ನಿಮ್ಮ ಹೋಟೆಲ್ ಹುಟ್ಟಬೇಕು ಅಂತ ಅಂತಾರೆ. ಆದರೆ ತಾಯಿ ತಂದೆಗಳನ್ನ ಮರೆತು ಕಾಣದ ದೇವರನ್ನ ಹುಡುಕಿ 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 ಎಲ್ಲರೂ ಕೂಡ ದೇವರನ್ನ ಹುಡುಕೋರಿದ್ದಾರೆ, ಕಾಣುವ ದೇವರನ್ನ ಮರೆತುಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಹಾಗಾಗಿ ನಾವೆಲ್ಲ ಪ್ರೀತಿಯಿಂದ ಕಾಣುವ ದೇವರಿಗೆ ಕೈ ಮುಗಿದು ಅವರ ಸೇವೆಯನ್ನ ಮಾಡಿ ಆ ಪರಮಾತ್ಮನ ಪ್ರಕೃತಿಯ ಮಡಿಲೊಳಗೆ ಲೀನವಾಗಿರ್ತಕ್ಕಂಥ ಆ ಪರಮಾತ್ಮನ ಅನುಗ್ರಹವನ್ನು ಬೇಡಬೇಕು. ಭಗವಂತ ಇದ್ದಾನೆ, ಆದರೆ ಅವನು ನಿರಾಕಾರ ರೂಪಿ, ಯಾರ ಕಣ್ಣಿಗೂ ಗೋಚರಿಸುವುದಿಲ್ಲ. ಅವನ ಅನುಗ್ರಹದಿಂದ ಮನುಷ್ಯರ ರೂಪದಲ್ಲಿ ಬಂದು ಒಂದಷ್ಟು ದಾನ ಧರ್ಮಗಳನ್ನ ಅವರ ರೂಪದಲ್ಲಿ ಸೇವೆಯನ್ನ ಮಾಡಬಹುದೇ ವಿನಃ ಭಗವಂತ ಯಾರ ಕಣ್ಣಿಗೂ ಗೋಚರಿಸೋದಿಲ್ಲ. ನಿಜವಾಗಿ ಗೋಚರಿಸೋರು ಯಾರು ಅಂದ್ರೆ ನಮ್ಮನ್ನ ಹೆತ್ತ ತಾಯಿ ತಂದೆಯರು. ಅವರ ಪಾದಕ್ಕೆ ಶತಕೋಟಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡೋಣ. ಪ್ರತಿದಿನ ಈ ಮಾತನ್ನು ನಾವು ಹೇಳ್ತಾನೆ ಇದ್ದೀವಿ ನಮ್ಮ ತಂಡದಿಂದ. ತಾಯಿ ತಂದೆಯರನ್ನ ಮಕ್ಕಳು ಕೀಳಾಗಿ ಕಾಣಬಾರದು, ಅದೇ ನಮ್ಮ ಉದ್ದೇಶ. ಯಾಕೆಂದ್ರೆ ನಮ್ಮನ್ನ ಸಾಕುವಾಗ ಅವ್ರು ಎಷ್ಟು ಕಷ್ಟ ಬಿದ್ದಿದ್ರು, ಇವತ್ತು ಅವ್ರಿಗೆ ವಯಸ್ಸಾಗಿದೆ, ಅವರನ್ನ ಮಕ್ಕಳ ರೀತಿ ನಾವು ಸಾಕಬೇಕು, ಮಕ್ಕಳ ರೀತಿ ನೋಡ್ಕೊಳ್ಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ ಅಂತ ಹೇಳ್ತಾ ಆ ಪರಮಾತ್ಮನ ಒಂದು ಗೀತೆಯನ್ನು ಹಾಡಿ ಕಾರ್ಯಕ್ರಮವನ್ನ ಮುಂದುವರಿಸೋಣ. ಆ ಗಣನೀಲಿ ಸಿದ್ದಪ್ಪಾಜಿಯವರ ಒಂದು ಸ್ಮರಣೆಯನ್ನ ಮಾಡೋಣ. ನನ್ನ ಕಣ್ಣೀರ ನೀನೋಡೆಯ ಗುರುದೇವ ಬರಲಾರೆಯ, ನನ್ನ ಕಣ್ಣೀರ ನೀ ನೋಡೆಯ ಗುರುದೇವ ಬರಲಾರೆಯ, ನನ್ನ ಕಣ್ಣೀರ ನೀ ನೋಡೆಯ ಗುರುದೇವ ಬರಲಾರೆಯ. ಕಾದು ಗಟ್ಟಿಯ ಮೇಲೆ ತೋರಯ್ಯ ನಿನ್ನ ಲೀಲೆ, ಕಾದು ಗಟ್ಟಿಯ ಮೇಲೆ ತೋರಯ್ಯ ನಿನ್ನ ಲೀಲೆ, ಕಂಡಾಯ ದೊಡೆಯ ಬಾ, ಕೆಂಡದೋ ಕುಳಿಗೆ ಮುಂದಾಗಿ ಬಾ, ಕಂಡಾಯ ದೊಡೆಯ ಬಾ, ಕೆಂಡದೋ ಕುಳಿಗೆ ಮುಂದಾಗಿ ಬಾ. ಗುರುವೇ ನೀ ಕೊಟ್ಟ ಜೋಳಿಗೆಯು ಹಿಡಿ ಭಿಕ್ಷೆಯಿಲ್ಲದೆ ಬರಿದಾಗಿದೆ. ಗುರುವೇ ನೀ ಕೊಟ್ಟ ಜೋಳಿಗೆಯು ಹಿಡಿ ಭಿಕ್ಷೆಯಿಲ್ಲದೆ ಬರಿದಾಗಿದೆ. ಎಂಟು ಪವಾಡವ ನಾ ಮಾಡಿದರು ಕರುಣೆ ಬಾರದು ಈ ಜನರಿಗೆ. ಎಂಟು ಪವಾಡವ ನಾ ಮಾಡಿದರು ಕರುಣೆ ಬಾರದು ಈ ಜನರಿಗೆ. ಹಿತವರ ಕಾಣೆ ಗತಿ ನೀತಾನೆ, ಬಾರದೆ ನೀನು ಉಳಿಯನು ನಾನು. ಕಂಡಾಯ ದೊಡೆಯ ಕರುಣೆಯ ತೋರಿ ಸಲಹೋ ನನ್ನಯ್ಯ. ನನ್ನ ಕಣ್ಣೀರ ನೀ ನೋಡೆಯ ಗುರುದೇವ ಬರಲಾರೆಯ.
ಪಂಚಲೋಹದ ಕಾದುಗಟ್ಟಿಯಲಿ ಉಳಿಯದು ಈ ಪ್ರಾಣ ಗುರುದೇವನೇ. ಪಂಚಲೋಹದ ಕಾದುಗಟ್ಟಿಯಲಿ ಉಳಿಯದು ಈ ಪ್ರಾಣ ಗುರುದೇವನೇ. ಘೋರ ಪವಾಡವ ಗೆಲ್ಲುವ ಶಕ್ತಿಯ ನೀಡಿ ಹರಸಿ ನಿಮ್ಮ ಈ ಕಂದನ. ಘೋರ ಪವಾಡವ ಗೆಲ್ಲುವ ಶಕ್ತಿಯ ನೀಡಿ ಹರಸಿ ನಿಮ್ಮ ಈ ಕಂದನ. ಸಿಡಿಲಂತೆ ಬಾರೋ ರಣಮೋಡಿ ಒಡೆಯ, ತಬ್ಬಲಿ ನಾನು ಹೇಳುವರಿಲ್ಲ. ಕಪ್ಪು ಧೂಳ್ತದ ಮಹಿಮೆಯ ತೋರ ರಾಜಪ್ಪಾಜಿಯೇ. ನನ್ನ ಕಣ್ಣೀರ ನೀ ನೋಡೆಯ, ಗುರುದೇವ ಬರಲಾರೆಯ. ನಿಮ್ಮನೆ ನಂಬಿ ನಾ ಬಂದಿರುವೆ, ನೆಮ್ಮದಿ ಕಾಣದೆ ಬಳಲಿರುವೆ. ನಿಮ್ಮನೆ ನಂಬಿ ನಾ ಬಂದಿರುವೆ, ನೆಮ್ಮದಿ ಕಾಣದೆ ಬಳಲಿರುವೆ. ಹಗಲು ಇರುಳು ಕಣ್ಣೀರ ಕಡಲು, ನೊಂದು ಕೂಗಿದೆ ಈ ಒಡಲು. ಹಗಲು ಇರುಳು ಕಣ್ಣೀರ ಕಡಲು, ನೊಂದು ಕೂಗಿದೆ ಈ ಒಡಲು. ಕರೆದರು ಬರದೆ ಮೌನದಿರುವೆ, ನಾ ಮಾಡಿದ ಪಾಪ ಹೇಳೋ ಗುರುವೇ. ಪಂಚಾಳದವರ ಪಾಪಕ್ಕೆ ಮುಕ್ತಿಯ ಹಾಡಲು ಬಾರಯ್ಯ.
ಗಣನೀಲಿ ಸಿದ್ದಪ್ಪಾಜಿಯವರ ಪಾದಕ್ಕೆ ಉಗೇನ್ರಪ್ಪ. ನನ್ನ ಕಣ್ಣೀರ ನೀ ನೋಡೆಯ, ಗುರುದೇವ ಬರಲಾರೆಯ, ಗುರುದೇವ ಬರಲಾರೆಯ, ಗುರುದೇವ ಬರಲಾರೆಯ, ಗುರುದೇವ ಬರಲಾರೆಯ. ದರಿಗೆ ದೊಡ್ಡವರು ಮಂಟೇಸ್ವಾಮಿಯವರು, ಗಣನೀಲಿ ಸಿದ್ದಪ್ಪಾಜಿಯವರು ನಿಮಗೆಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ. ದೈವ, ತಾಯಿ ತಂದೆಯರೇ ದೈವ. ಈ ಭೂಮಿ ಮೇಲೆ ತಿರುಗಾಡಿದಂಥ ಮಹನೀಯರೇ ದೇವರುಗಳು. ಅದಕ್ಕಾಗಿ ಅವರ ನಾಮವನ್ನು ಹಾಡೋದು ನಮ್ಮೆಲ್ಲರ ಶ್ರೇಷ್ಠ ಕರ್ತವ್ಯ. ತಂದೆ ತಾಯಿಗಳನ್ನು ಬೆಳಗೆದ್ದು ಸ್ಮರಣೆ ಮಾಡುವುದು ನಮ್ಮೆಲ್ಲರ ಶ್ರೇಷ್ಠವಾದ ಕರ್ತವ್ಯ. ನೋಡಿ, ಅವತ್ತು ನಮ್ಮ ರೈತ ಕುಲ ಒಂದು ಒಳ್ಳೆಯ ಗೀತೆಯನ್ನು ಹಾಡಿ ಬೆಳಗ್ಗೆದ್ದು ಅವರ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತಾ ಇದ್ರು. ಹೆಂಗೆ? ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋ ಭೂಮಿ ತಾಯ ಎದ್ದೊಂದು ಗಳಿಗೆ ನೆನೆದೇನು. ನೋಡಿ, ಭೂಮಿನೇ ದೇವರು. ಬಸವಣ್ಣನವರು ಅದನ್ನೇ ಹೇಳದ್ದು. ಕಾಯಕ, ಅವನ ಚಪ್ಪಲಿ ಹೊಲೆಯೋದಾಗ್ಲಿ, ಅವನ ದೊಡ್ಡ ಪ್ರಧಾನಮಂತ್ರಿ ಆಗಲಿ, ಸಾಮಾನ್ಯ ರೈತರಾಗ್ಲಿ, ಎಲ್ಲರಿಗೂ ಕಾಯಕವೇ ಕೈಲಾಸ, ಕಾಯಕವೇ ದೇವರು ಅಂತಂದ್ರಲ್ಲ, ಹಾಗೆ ನಾವೆಲ್ಲ ಬದುಕೋಣ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ.